ಉತ್ತಮ ಆಹಾರವಿದ್ದರೆ ಆರೋಗ್ಯ ಉತ್ತಮವಾಗಿರುತ್ತದೆ. ಆದರೆ ಅನಾರೋಗ್ಯದಿಂದ ಬಳಲುತ್ತಿರುವವರು ಚಿಕಿತ್ಸೆಗೆಂದು ಆಸ್ಪತ್ರೆಗೆ ದಾಖಲಾದಾಗ ಅವರಿಗೆ ಮನೆಯ ಆಹಾರ ಸಿಗದೆ ಹೊರಗಿನ ಆಹಾರ ಅವಲಂಬಿಸಬೇಕಾಗುತ್ತದೆ. ಇನ್ನು ಕೆಲವು ಬಡ ಮಧ್ಯಮ ವರ್ಗದವರು ಚಿಕಿತ್ಸಾ ವೆಚ್ಚದ ಜೊತೆಗೆ ಆಹಾರದ ಖರ್ಚನ್ನು ಭರಿಸಬೇಕು ಎಂದು ಚಿಂತಾಕ್ರಾಂತರಾಗಿರುತ್ತಾರೆ. ಇಂತಹ ಸಂಕಷ್ಟಗಳಿಗೆ ಪರಿಹಾರವಾಗಿ ಮಂಡ್ಯ ಜಿಲ್ಲೆಯ ವೈದ್ಯಕೀಯ ಮಹಾವಿಜ್ಞಾನಗಳ ಕಾಲೇಜಿನಲ್ಲಿ ಮಮತೆಯ ಮಡಿಲು ಶೀರ್ಷಿಕೆಯಡಿ ಅನ್ನದಾಸೋಹ ಕಾರ್ಯಕ್ರಮ ನಡೆಯುತ್ತಿದೆ. ಈ ಕುರಿತು ಒಂದು ವರದಿ. ತಪಾಸಣೆ, ವಿವಿಧ ಬಗೆಯ ಚಿಕಿತ್ಸೆಗಳಿಗಾಗಿ ಮಂಡ್ಯ ವೈದ್ಯಕೀಯ ಮಹಾವಿಜ್ಞಾನಗಳ ಸಂಸ್ಥೆಗೆ ಪ್ರತಿದಿನ ಸಾವಿರಾರು ಜನರು ಭೇಟಿ ನೀಡುತ್ತಿದ್ದು, ಬಡ ಮಧ್ಯಮ ವರ್ಗದವರಿಗೆ ಚಿಕಿತ್ಸಾ ವೆಚ್ಚದ ಜೊತೆಗೆ ಆಹಾರ ವೆಚ್ಚವನ್ನು ಭರಿಸಬೇಕಾದುದು ಕಷ್ಟಕರವಾಗಿದೆ. ದೂರದ ಊರುಗಳಿಂದ ಚಿಕಿತ್ಸೆಗಾಗಿ ಬಂದು ಕೆಲಕಾಲ ಆಸ್ಪತ್ರೆಯಲ್ಲಿಯೇ ಇರುವವರಿಗೆ ಮತ್ತು ಅವರೊಂದಿಗಿರುವ ಸಂಬಂಧಿಕರಿಗೆ ಮನೆಗೆ ಹೋಗಿ ಊಟ ತರಲು ಸಾಧ್ಯವಾಗುವುದಿಲ್ಲ. ಅಂಥವರು ಊಟ ತಿಂಡಿಗಾಗಿ ಹತ್ತಿರದ ಹೋಟೆಲ್ಗಳನ್ನು ಅವಲಂಬಿಸಬೇಕಿದೆ. ಆದರೆ ಆಸ್ಪತ್ರೆ ಖರ್ಚಿನ ಜೊತೆಗೆ ಆಹಾರಕ್ಕೂ ಖರ್ಚು ಮಾಡಲು ಕೆಲವರಿಗೆ ಸಾಧ್ಯವಾಗುವುದಿಲ್ಲ. ಇಂತಹ ಸಮಸ್ಯೆಗಳನ್ನರಿತು ಪರಿಸರ ಗ್ರಾಮೀಣಾಭಿವೃದ್ಧಿ ಸೊಸೈಟಿ ಮಂಡ್ಯದಲ್ಲಿನ ಆಸ್ಪತ್ರೆಯಲ್ಲಿ ಪ್ರತಿದಿನ ಬೆಳಗಿನ ತಿಂಡಿ, ಮಧ್ಯಾಹ್ನ ಮತ್ತು ರಾತ್ರಿ ಊಟ ನೀಡುತ್ತಿದೆ. ಪ್ರತಿದಿನ ಸುಮಾರು 400ರಿಂದ 500 ಜನರಿಗೆ ಆಹಾರ ನೀಡುತ್ತಿದೆ. ರೋಗಿಯ ಸಂಬಂಧಿ ಸಾಕಮ್ಮ ಬೆಳಗ್ಗೆ, ಮಧ್ಯಾಹ್ನ ಸಮಯಕ್ಕನುಗುಣವಾಗಿ ಬೇರೆ ಬೇರೆ ಆಹಾರ ನೀಡುತ್ತಿದ್ದಾರೆ ಎಂದರು.
ಬೆಳಗ್ಗೆ ನಾಷ್ಟ ಕೊಡ್ತಾರೆ, ಗಂಜಿ ಕೊಡ್ತಾರೆ. ಇವಾಗ ಅನ್ನ ಸಾಂಬಾರು ಕೊಟ್ಟವ್ರೆ, ಅದರೊಳಗೆ ಕಡಲೆಕಾಳಂದು ಕೊಟ್ಟವ್ರೆ. ನಾವು ಇವತ್ತು ಬಂದಿದ್ದೀವಿ, ಒಂದೆರಡು ಮೂರು ದಿನ ಇರ್ತೀವಿ.
ಲಿಂಗಾಜಮ್ಮ ಸೊಸೆಯ ಚಿಕಿತ್ಸೆಯ ಸಂಬಂಧ ಒಂದು ತಿಂಗಳಿನಿಂದ ಆಸ್ಪತ್ರೆಯಲ್ಲಿದ್ದು, ಪ್ರತಿದಿನ ಮಮತೆಯ ಮಡಿಲಿನ ತಂಡ ನೀಡುವ ಆಹಾರವೇ ತಮಗೆ ಆಧಾರವಾಗಿದೆ ಎಂದರು.
ಒಂದು ತಿಂಗಳಾಯಿತು ನಾವು ಬಂದು ಹಾಸ್ಪಿಟ್ಲಿಗೆ. ನಮ್ಮ ಸೊಸೆಗೆ ಹುಷಾರಿಲ್ಲ, ಅಡ್ಮಿಂಟ್ ಆಗಿದ್ದೀವಿ. ಒಂದು ತಿಂಗಳಿಂದ ಊಟ ಇಸ್ಕೊತಾ ಇದ್ದೀವಿ. ಅಂದರೆ ಬೆಳಗ್ಗೆ ಪೊಂಗಲು ಗಂಜಿ, ಮಧ್ಯಾಹ್ನ ಅನ್ನ ಸಾಂಬಾರು, ನೈಟು ಚಪಾತಿ. ನಮ್ಗೆ ಅನುಕೂಲ ಆಯ್ತಾಯ್ತು.
ನಜ್ರೀನ್ ತಾಜ್ 5 ದಿನಗಳಿಂದ ಆಸ್ಪತ್ರೆಯಲ್ಲಿದ್ದು ಇಲ್ಲಿನ ಊಟದ ವ್ಯವಸ್ಥೆ ಚೆನ್ನಾಗಿದೆ ಎಂದು ಹೇಳಿದರು.
ಇಲ್ಲಿ ಬಂದು 5 ದಿವಸ ಆಯಿತು. 5 ದಿವಸದಿಂದ ನಾವು ಊಟ ಇಸ್ಕೊಂಡು ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಎಲ್ಲ ಮಾಡಿದ್ದಾರೆ. ಹೊರ್ಗಡೆ ಎಲ್ಲ ಡಿಲ್ವರಿದು ಅದೆಲ್ಲ ಚೆನ್ನಾಗಿ ಮಾಡೋರೆ. ಇಲ್ಲಿ ಇರೋಕ್ಕೆ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡೋರೆ. ಇಲ್ಲಿ ಇರೋಕ್ಕೇ ತುಂಬ ಇಷ್ಟ ಆಗ್ತಿದೆ. ಮೊದಲು ಅಂತ ವ್ಯವಸ್ಥೆ ಏನು ಇರಲಿಲ್ಲ, ಈಗ ತುಂಬಾ ಇಷ್ಟ ಇದೆ. ಬಡವ್ರಿಗಂತೂ ತುಂಬಾ ಸೌಲಭ್ಯ ಆಗಿದೆ.
ಮಂಜುಳಾ ಇಲ್ಲಿ ಉಚಿತವಾಗಿ ಊಟ ತಿಂಡಿ ನೀಡುತ್ತಿರುವುದರಿಂದ ಅನೇಕರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ನಮ್ಮ ಮಗಳು ಡೆಲಿವರಿಗೆ ಬಂದಿದ್ದೀವಿ, ಸಿಜರಿನ್ ಆಗಿದೆ. ಇಲ್ಲಿ ತುಂಬ ಊಟ ಕೊಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಅನುಕೂಲ ಆಗಿದೆ.
ರೋಗಿಯ ಸಂಬಂಧಿಕರಾದ ಇಂದಿರಾ ಮನೆಯೂಟದ ರುಚಿ ಇದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ನಾವು ಬಂದು ಒಂದು ತಿಂಗಳಾಯಿತು. ಇಲ್ಲಿ ಊಟದ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಅಂದರೆ ನಾವು ಹೊರ್ಗಡೆ ತಗೊ ತಿನ್ಬೋದು, ಆದರೆ ಅಲ್ಲಿ ಹೋಟೆಲಲ್ಲಿ ಕೊಡುವಂಥ ಊಟ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಊಟ ಅಂದರೆ ತುಂಬ ಚೆನ್ನಾಗಿದೆ. ಮನೇಲಿ ಯಾವ ಥರ ಊಟ ಸಿಗುತ್ತೋ ಅದೇ ಸ್ಪೆಷಾಲಿಟಿ ಇದೆ, ಅದೇ ತುಂಬ ಚೆನ್ನಾಗಿದೆ ಊಟ. ಅದಕ್ಕೋಸ್ಕರ ನಾವು ದುಡ್ಡು ಕೊಟ್ಟು ತಗೊಂಡ್ರು ಇಷ್ಟು ವ್ಯವಸ್ಥೆ ಅಲ್ಲಿ ಇರೋಲ್ಲ. ಇಲ್ಲಿ ಊಟದ ವ್ಯವಸ್ಥೆ ಆಮೇಲೆ ಪ್ರತಿಯೊಬ್ಬ ಬಡವ್ರಿಗೆ, ದೊಡ್ಡವ್ರಿಗೆ, ಚಿಕ್ಕವರು ಆ ಥರ ಭೇದ ಭಾವ ಏನಿಲ್ಲ. ಪ್ರತಿಯೊಬ್ಬರೂ ಊಟ ಇಸ್ಕೊಂಡ್ ಮಾಡ್ಬೋದು.
ಉಪಾರಕನಹಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ನಾಗೇಶ್, ಆರ್ಥಿಕ ಮುಗ್ಗಟ್ಟು ಎದುರಿಸುತ್ತಿರುವವರಿಗೆ ಅನುಕೂಲವಾಗಿದೆ, ಜೊತೆಗೆ ಆಹಾರ ವಿತರಿಸಿ ಹುಟ್ಟುಹಬ್ಬ ಆಚರಿಸಿಕೊಳ್ಳುವವರಿಗೆ ವೇದಿಕೆಯಾಗಿದೆ ಎಂದರು.
ಕಳೆದ 5-6 ವರ್ಷದಿಂದ ಅವರು ಅನ್ನದಾಸೋಹ ಇಟ್ಕೊಂಡಿದ್ದಾರೆ. ನಾವು ಪ್ರತಿ ಸಲ ಇಲ್ಲಿಗೆ ಬಂದಾಗಲೂ ನಾವು ಒಂದು ರೌಂಡ್ ಬಂದು ಹೋಗ್ತಿದ್ವಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲವನ್ನು ಕೂಡ ಅವರು ರೋಗಿಗಳಿಗೆ ಎಷ್ಟು ವ್ಯವಸ್ಥಿತವಾಗಿ ಹಂಚ್ತಾ ಇದ್ದಾರೆ ಅದು ತುಂಬ ಸಹಕಾರಿಯಾಗಿದೆ. ಆ್ಯಕ್ಚುಲಿ ಅದರ ಬೆನಿಫಿಷಿಯರಿ ಹೆಂಗಿದ್ದಾರೆ ಅಂತ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ.
ಪರಿಸರ ಗ್ರಾಮೀಣಾಭಿವೃದ್ಧಿ ಸೊಸೈಟಿ ಕಾರ್ಯದರ್ಶಿ ಅರುಣಾ ಕುಮಾರಿ, ಕಳೆದ 5 ವರ್ಷಗಳಿಂದ ಅನ್ನದಾಸೋಹ ಮಾಡಲಾಗುತ್ತಿದೆ. ಈ ಸೇವೆ ಆರಂಭಿಸಿದ ಕೆಲವೇ ದಿನಗಳಲ್ಲಿ ಕೋವಿಡ್ ಸಂಕಷ್ಟ ಎದುರಾಗಿದ್ದು, ಆಗ ಈ ವ್ಯವಸ್ಥೆಯಿಂದ ಅನೇಕರಿಗೆ ಅನುಕೂಲವಾಯಿತು ಎಂದು ವಿವರಿಸಿದರು.
5 ವರ್ಷದಿಂದ ಇಲ್ಲಿ ಬಂದಂಥವರಿಗೆ ಆಹಾರದ ಕೊರತೆಯನ್ನು ನಾವು ನೋಡ್ದೋ. ಯಾಕಂದರೆ ಇವತ್ತು ದೂರ ದೂರದಿಂದ ಬಂದವರಿಗೆ ಆಹಾರ ತಂದುಕೊಡುವಂತಹ ಒಂದು ಏನು ಹೇಳ್ತೀವಿ, ಒಂದು ತುಂಬ ಕುಟುಂಬಗಳಿಲ್ಲ. ಅಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ರೋಗಿಗಳು ಕೂಡ ಹೊರಗಡೆ ಹೋಟ್ಲಿಗೆ ಹೋಗ್ತಾ ಇರೋದು ಅಥವಾ ಹಣದ ಸಮಸ್ಯೆನ ಎದುರಿಸ್ತಾ ಇರೋದನ್ನು ನೋಡಿ ನಾವು ಇಲ್ಲಿ ಈ ಒಂದು ನಿತ್ಯ ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ದೋ.
ಸೊಸೈಟಿ ಮುಖ್ಯಸ್ಥರಾದ ಮಂಗಲಾ ಯೋಗೇಶ್, ದಾನಗಳಲ್ಲಿ ಶ್ರೇಷ್ಠವಾದುದು ಅನ್ನದಾನ. ಹಣವಿದ್ದರೂ ಉತ್ತಮ ಆಹಾರ ಸಿಗದಂತಹ ಸಂದರ್ಭಗಳಿವೆ. ಹೀಗಾಗಿ ಉತ್ತಮ ಆಹಾರ ಒದಗಿಸಬೇಕು ಎಂಬ ಉದ್ದೇಶದೊಂದಿಗೆ ಮಮತೆಯ ಮಡಿಲು ಆರಂಭಿಸಲಾಗಿದೆ ಎಂದು ತಿಳಿಸಿದರು.
ದಾಸೋಹ ಸೇವೆ ಅಂತಕ್ಕಂಥದ್ದು ಒಂದು ಶ್ರೇಷ್ಠ ಸೇವೆ ಅಂತೇಳಿ ನಾವು ಒಂದು ಅಂದ್ಕೊಂಡು ಈ ದಿನ ಮಮತೆ ಮಡಿಲು ಅಂತಕ್ಕಂಥ ಶೀರ್ಷಿಕೆಯಡಿನಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಇಲ್ಲಿ ದಾಸೋಹವನ್ನು ನೆರವೇರಿಸ್ತಾ ಬರ್ತಾ ಇದ್ದೀವಿ. ಕಳೆದ 5 ವರ್ಷಗಳಿಂದ ನಿರಂತರವಾಗಿ ದಾಸೋಹ ಸೇವೆ ನಡೀತಾ ಇದೆ. ಕಾರಣ ಇಷ್ಟೇ, ಆಹಾರದ ಮೇಲೆ ಪ್ರೀತಿ ಬೆಳಿಬೇಕು, ಆಹಾರದ ಮೇಲೆ ಗೌರವ ಹೆಚ್ಚಬೇಕು.